ಸರ್, ಇದು ಅಟ್ಯಾಕ್ ಮಾಡಿದ ತಕ್ಷಣ ನಾನು ಇಲ್ಲೇ ಮನೆ ಇರೋದ್ರಿಂದ ಇಲ್ಲೇ ಮನೆ ಐತೆ ಸರ್, ಒಳಗಡೆ ಕೂತ್ಕೊಂಡಿದ್ದೆ. ಕೂತಿರ್ಬೇಕಾದ್ರೆ ಇದು ಕೈ ಅಂತ ಸೌಂಡ್ ಬಂತು. ಇದೊಂದು ಮೀನ್ ಸಾಕಾಣಿಕೆ ಮಾಡ್ತಾ ಇದೀನಿ. ಮೀನ್ ಸಾಕಾಣಿಕೆಯಲ್ಲಿ ಏನಪ್ಪಾ ಅಂತಂದ್ರೆ ಇದು ನಮ್ಗೆ ಒಂದು 52 ವಾರದಲ್ಲಿ ಒಂದ್ ವರ್ಷ ಒಂದ್ 300 ಮೀನ್ ಬಿಟ್ಕೊಂಡಿದೆ ಸರ್. ಫಸ್ಟ್ ಅಲಂಕಾರಿಕ ಹೂವಿನ ಗಿಡಗಳು ಕೂಡ ತುಂಬಾ ಜಾತಿ ಇದೆ ಸರ್. ಅದ್ರಲ್ಲಿ ನೀವು ಈ ಹೂವನ್ನ ಎಲ್ಲಾರು ನೋಡಿದ್ರೆ ಕಣೆ ಏನೋ ಗೊತ್ತಿಲ್ಲ ಸರ್. ಇದು ಒಂದು ಮೇ ಹೂವು ಅಂತಾನೆ ಹೇಳ್ತಾರೆ ಸರ್. ಮೇವು ಇದು ಈ ತಿಂಗಳು ಬಿಟ್ರೆ, ಅಂದ್ರೆ ಮೇ ತಿಂಗಳೊಂದು ಹೂವು ಈಗ ಬಿಟ್ರೆ ಸರ್, ಇನ್ ಯಾವಾಗ್ಲೂ ಈ ಹೂವು ಕಾಣಿಸ್ಕೊಳ್ಳೋದಿಲ್ಲ ಸರ್.
ನಮಸ್ಕಾರ ವೀಕ್ಷಕರೇ, ಈ ದಿವಸ ನಮ್ಮ ಕೃಷಿ ಸಂಪತ್ ಯೂಟ್ಯೂಬ್ ಚಾನೆಲ್ ವತಿಯಿಂದ ಕರ್ನಾಟಕದ ವಿಶೇಷ ಒಬ್ಬ ವ್ಯಕ್ತಿಯೊಬ್ಬರನ್ನ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಇವರು ರಾಜೇಗೌಡರು ಅಂತ. ನಮಸ್ಕಾರ ಸರ್. ಇವರು ಕೃಷಿ ತಜ್ಞರು. ಇವತ್ತಿನ ಪೀಳಿಗೆ ಇವರ ಹತ್ರ ಬಂದು ಅವ್ರು ಮಾಡಿರೋ ಸಾಧನೆನ ನೋಡಿ ಕೇವಲ 4 ಎಕರೆ ಬರಡು ಭೂಮಿಯನ್ನ ನಂದಗೋಕುಲ ಮಾಡಿದಂತ ರಾಜೇಗೌಡರು. ಇವರನ್ನ ಗುರುತಿಸಿ ಹಲವಾರು ಸಂಘ ಸಂಸ್ಥೆಗಳು ಇವರನ್ನ ಸನ್ಮಾನ ಮಾಡಿದ್ದಾರೆ. ಇವರು ತೋಟ ನೋಡಿದರೆ ನಿಜವಾಗ್ಲೂ ಪ್ರತಿಯೊಬ್ರು ನೋಡ್ಲೇಬೇಕು, ಇವರ ಹತ್ರ ಕಲೀಲೇಬೇಕು. ರೈತರಿಗೆ ಬಹಳ ಉಪಯುಕ್ತವಾದಂತಹ ಅತ್ಯಮೂಲ್ಯ ಜ್ಞಾನ ಇವರಲ್ಲಿದೆ. ಬಂದು ತಿಳ್ಕೊಳ್ಳಿ. ಸರಳ ವ್ಯಕ್ತಿತ್ವದ ರಾಜೇಗೌಡರನ್ನ ಮಾತಾಡ್ಸೋಣ ಬನ್ನಿ.
ಸರ್, ಒಂದು ನಾನು ಇಲ್ಲೇ ಕಡಂಗೆ ಗ್ರಾಮದಲ್ಲಿ ಹುಟ್ಟಿದ್ದು. ನಾನು ಹುಟ್ಟಬೇಕಾದ್ರೆ ಸರ್ ಊಟಕ್ಕೂ ಕಷ್ಟ ಸರ್. ಅಂದ್ರೆ ನಮ್ದು 5 ಜನ ಮಕ್ಕಳು, 8 ಗುಂಟೆ ಜಮೀನು ಸರ್. ಅಂದ್ರೆ ನಾವು ಕೂಲಿ ಮಾಡಿದ್ರೆ ಉಂಟು, ಕೂಲಿ ಮಾಡಿದ್ರೆ ಅಷ್ಟು ಬಡಸ್ತನದಲ್ಲಿ ಬಂದಂತ ವ್ಯಕ್ತಿ. ಹಾಗೆ ನಾನು ಹೇಳ್ಬೇಕು ಅಂದ್ರೆ ನಾನು ಹುಟ್ಟುತ್ತಾಯಿಂದಲೂ ಊಟಕ್ಕೋಸ್ಕರ ಇನ್ನೊಬ್ಬರ ಮನೆ ನಿಂತಿದ್ದೀನಿ. ಮತ್ತೆ ಹಾಗೆ ತಾನೇ ಓದ್ತಾ ಬಂದೆ, PUC ತನ್ಕೊಂಡು ಓದ್ಕೊ ಬಂದೆ. PUC ತನಕ ಓದ್ಕೊ ಬರ್ಬೇಕಾದ್ರೆ ನಾವು ಚಾನಲ್ ಕೆಲಸ, ಕಪ್ಕಡಿಯ ಕೆಲಸ, ಮತ್ತೆ ಬೇರೆ ಜಮೀನಲ್ಲಿ ಕೆಲಸ ಮಾಡೋದು, ಆತರ ಎಲ್ಲ ಮಾಡಿ ನಮ್ ಜೀವನ ನಡ್ಸ್ಕೊಂಡು ಓದ್ಕೊ ಬಂದ್ವಿ.
ಹ್ಮ್
ಆಮೇಲೆ PUC ಓದ್ಬೇಕಾದ್ರೆ ಸರ್ ನಾನು ನನ್ಗೆ ಇನ್ನ ಮುಂದಕ್ಕೆ ಓದಕ್ಕೆ ಶಕ್ತಿನೂ ಇರ್ಲಿಲ್ಲ.
ಹ್ಮ್
ಬಟ್ ನಮ್ಗೆ ತುಂಬಾ ಕಷ್ಟ ಆಯ್ತಾ ಇತ್ತು.
ಹ್ಮ್
ಸ್ವಲ್ಪ ಸಾಲಕ್ಕೋಸ್ಕರ ನಾವು ಅದು ತೀರ್ಸಕ್ಕಾಗಲ್ಲ, ಹಾಗೆ ಹೀಗೆ ಅಂತ ಹೇಳ್ಕೊಂಡು ನಾನು ಮಾಡಿದೆ. ಮತ್ತೆ ಅಲ್ಲಿಂದ ಬೆಂಗಳೂರು ಸಿಟಿನ ಆಯ್ಕೆ ಮಾಡ್ಕೊಂಡೆ ಸರ್.
ಹ್ಮ್
ಬೆಂಗಳೂರು ಸಿಟಿನ ಆಯ್ಕೆ ಮಾಡ್ಕೊಂಡೆ. ಬೆಂಗಳೂರು ಸಿಟಿಗೆ ಹೋಗಿ ಅಲ್ಲಿ ನಾನು ಮೂಟೆ ಓದ್ತಿದ್ದೀನಿ, ಮೂಟೆ ಹೊಲ್ದಿದ್ದೀನಿ. ಹಾಗೆ ಒಂದು ಇದು ಫ್ರೀ ಟೈಮಲ್ಲಿ ಕಾಫಿ ಟೀ ಮಾರಿದ್ದೀನಿ. ಹಾಗೆ ಒಂದು ಕಾಫಿ ಟೀ ಮಾರಿದ್ದೀನಿ. ಕಾಫಿ ಟೀ ಮಾರಿ ಆದ್ಮೇಲೆ ನಾನು ಸ್ವಲ್ಪ ಇದು ಬಟ್ಟೆ ಸುಲಿ ಕೊಡೋದು, ಮತ್ತೆ ಹೋಟ್ಲಲ್ ಕೆಲಸ, ವಾಚ್ಮ್ಯಾನ್ ಡ್ಯೂಟಿ, ಈ ತರ ಎಲ್ಲ ಆಮೇಲೆ ಬಟ್ಟೆಗಳನ್ನ ಮಾರಾಟ ಮಾಡೋದ್ ಕೆಲಸ ಎಲ್ಲ ಮಾಡ್ತಾ ಇದ್ದೆ. ಹಾಗೆ ಮಾಡ್ತಿರ್ಬೇಕಾದ್ರೆ ಒಂದು ಎಂಬ್ರಾಯ್ಡಿಂಗ್ ಕೆಲಸ ಅನ್ನೋದೊಂದು ಕೂಡ ಕಲ್ತೆ. ಕೆಲಸ ಕಲ್ತಾಗ ಅಲ್ಲಿಂದ ನಾನು ಎಂಬ್ರಾಯ್ಡಿಂಗ್ ನ ತಮಿಳ್ನಾಡಲ್ಲಿ ಸ್ವಲ್ಪ ಎಲ್ಲಾ ಕಡೆ ಎಂಬ್ರಾಯ್ಡಿಂಗ್ ಕೆಲಸನೂ ಮಾಡಿಸ್ಕೊಂಡ್ ಬಂದೆ. ಮಾಡ್ತಾ ಮಾಡ್ತಾ ಅಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ದುಡ್ಡು ಉಳಿಸ್ದೆ. ನನಗೆ ಒಂದು ಕೃಷಿಲಿ ನನ್ಗೆ ಚಿಕ್ಕ ವಯಸ್ಸಲ್ಲಿ ನನ್ನ ಕೆಲವು ಜನಗಳು ಈಡೇರಿಸ್ತಾ ಇದ್ದಿದ್ದು ಅವೆಲ್ಲ ನೋಡಿ ನನಗೆ ಜಮೀನ್ ತಗೋಬೇಕು ಅನ್ನೋ ಒಂದು ಆಸೆ ಬಂತು. ಆಗ ನನಗೆ ನನ್ನ ಅದೃಷ್ಟಕ್ಕೆ ಅಂತ ಇರೋ ದುಡ್ಡು ಅಂದ್ರೆ ಇದು ಒಂದ್ ಕುಂಟೆ ಜಮೀನು ಸರ್, 1450 ರೂಪಾಯಿ ಒಂದ್ ಕುಂಟೆ ಜಮೀನು ಸರ್. ಅವಾಗ ಅದು ಈ ಜಮೀನು ಹೆಂಗಿತ್ತು ಅಂತಂದ್ರೆ ಒಂದು ಕಲ್ಮಂಟಿ, ಫುಲ್ ಕಲ್ಮಂಟಿ ಕೂಡಿ ಜಮೀನು. ಕಲ್ಲು ಅಂದ್ರೆ ಇವಾಗ್ಲೂ ಕೂಡ ಜಮೀನೆಲ್ಲ ಇವಾಗ್ಲೂ ಕಲ್ಲಿದೆ, ಬಟ್ ಆಗ ಫುಲ್ ಮಂಟಿ ತರ ಇತ್ತು.
ಆ ಜಮೀನ ತಗೊಳಕ್ ಬಂದಾಗ ಇಲ್ಲಿ ಯಾರೋ ನೋಡಿದ್ರೆ ರಾಜೇಗೌಡ ಜಮೀನ್ ತಗೊಂಡಿದ್ರ ಅಂತಂದ್ರೆ, ಯಾಕಪ್ಪ ತಗೊಳಕ್ ಹೋದೆ, ಇಲ್ಲಿ ಒಂದು ಹೊಸೂರು ಅಂತ ಇದೆ, ಅಲ್ಲಿಗೆ ನೀನು ಇದು ಉಳ್ಳಿ ಬೆಳಿಬೋದು, ಉಳ್ಳಿ ಬೆಳೆದ್ರು ಕೂಡ ನೀರಂತೂ ಬರಲ್ಲ, ಉಳ್ಳಿ ಬೆಳಿಬೋದು, ಉಳ್ಳಿ ಬೆಳೆದ್ರು ಕೂಡ ಅಲ್ಲಿ ದನಗಳಿಗೆ ಹೊರತು ನಿಮ್ ಮನೆಗೆ ಹೋಗಲ್ಲ. ಯಾಕೆ ಇಲ್ಲಿ 1450 ಕೋಟಿ ಜಮೀನ್ ತಗೋತಾ ಇದೀಯಾ, ನೀನ್ ಮಾಡ್ತಿದ್ ಕೆಲಸನೇ ಅಲ್ಲೇ ಕೂಲಿ ಗಿಲಿ ಮಾಡ್ಕೊಂಡು ಇರ್ಬೋದಲ್ವಾ ಅಂತಾನೆ ಹೇಳ್ತಾ ಇದ್ರು. ನಾನು ಅದನ್ನ ಹಿಂದೆ ಒಂದು ನಾನು ಜಮೀನ್ ತಗೋಬೇಕು ಅನ್ನೋ ಒಂದು ಆಸೆ ಇದ್ದಿದ್ದು ಅದ ಮನಸ್ಸಲ್ಲಿ ಹಂಗೆ ಇತ್ತು. ಆದ್ರೂ ಅವ್ರು ಯಾರು ಮಾತನ್ನ ಕೇಳ್ದರೆ ನಾನು ಜಮೀನ್ ತಗೊಂಡೆ. ಜಮೀನ್ ತಗೊಂಡೆ ಸರ್, ನಾನು ಈ ಜಮೀನನ್ನ ಅಂದ್ರೆ ಎಲ್ಲಿ ನಾವು ಶ್ರಮ ವಹಿಸ್ತೀವಿ ಅಲ್ಲಿ ನಮಗೆ ಪ್ರತಿಫಲ ಇದ್ದೇ ಇರ್ತದೆ ಸರ್. ಅದೇ ಒಂದ್ ನಿಟ್ಟಿನಲ್ಲಿ ನಾನು ಇಲ್ಲಿ ಕೆಲಸ ಮಾಡ್ತಿದ್ದೆ. ಕೆಲಸ ಮಾಡ್ಬೇಕಾದ್ರೆ ಸರ್ ನೀವು ನಂಬ್ತೀರ ಬಿಡ್ತೀರ, ಒಂದು ಮರನೂ ಇರ್ಲಿಲ್ಲ, ಒಂದು ಮರನೂ ಇರ್ಲಿಲ್ಲ. ನಾನು ಮಧ್ಯಾಹ್ನ ಟೈಮಲ್ಲಿ ಏನಾರ ಊಟ ಮಾಡ್ಬೇಕು, ಒಂದ್ 10 ನಿಮಿಷ ಫ್ರೀಯಾಗಿ ಕುತ್ಕೊಂಡು ಕೆಲಸ ತುಂಬಾ ಶ್ರಮ ವಹಿಸಿ ಕೆಲಸ ಮಾಡ್ತಾ ಇರ್ತೀವಿ. ಕೆಲಸ ಮಾಡಿದಾಗ ಒಂದ್ 10 ನಿಮಿಷ ಕುತ್ಕೊಂಡು ಊಟ ಮಾಡ್ಬೇಕು ಅಂದ್ರೂ ಕೂಡ ಆ ರೋಡ್ ಸೈಡ್ ಇರುವಂತ ಒಂದು ಆಲ್ದ ಮರ್ತಕ್ ಹೋಗಿ ಊಟ ಮಾಡ್ಕೊಂಡು ಬಂದಿದ್ದು ಉಂಟು, ಒಂದಿರ್ಲಿಲ್ಲ. ಹಾಗೆ ನಾನು ಒಂದು ಮಾಡ್ತಾ ಮಾಡ್ತಾ ಬರ್ಬೇಕಾದ್ರೆ ನನಗೆ ಬೇರೆ ರೈತರುಗಳನ್ನ ನಾನು ನೋಡ್ತಾ ಇದ್ದೆ, ಅವ್ರು ಯಾವ ತರ ಕೃಷಿ ಮಾಡ್ತಾರೆ, ಇವ್ರು ಯಾವ ತರ ಕೃಷಿ ಮಾಡ್ತಾರೆ. ನಾನು ರೈತನ ಜೀವನದಲ್ಲಿ ನಾನು ಕೂಡ ಫೇಲ್ ಆಗಿದ್ದುಂಟು. ಅಂದ್ರೆ ಫಸ್ಟ್ ತುಂಬಾ ಜೀವನ ನಡೆಸ್ಬೇಕಾದ್ರೆ ತುಂಬಾ ತುಂಬಾ ಕಷ್ಟ ಆಗ್ತಾ ಇತ್ತು. ಆ ಕಷ್ಟ ಆಗ್ತಾ ಇರ್ಬೇಕಾದ್ರೆ ನಾನು ಕೆಲವು ಪಕ್ಕ ಪಕ್ಕ ತೋಟ ನೋಡ್ತಾ ಇದ್ದೆ. ನೋಡ್ತಾ ಇದ್ದಾಗ ನಾನು ಒಬ್ಬೊಬ್ಬರದಲ್ಲೂ ಒಂದೊಂದು ವಿಷಯನ ಮನಸ್ಸಲ್ಲಿ ಇಟ್ಕೊಂಡ್ ಬರ್ತಾ ಇದ್ದೆ. ಹಾಗೆ ನನಗೆ ಕೃಷಿ ವಿಜ್ಞಾನಿಗಳು, ಕೃಷಿ ಅಧಿಕಾರಿಗಳು, ಮತ್ತೆ JKVK ಮತ್ತೆ VC form ಕೃಷಿ ವಿಜ್ಞಾನಿಗಳೆಲ್ಲ ಪರಿಚಯ ಆದ್ರು ಸರ್. ಎಲ್ಲ ಪರಿಚಯ ಆದಾಗ ಅಲ್ಲಿರುವಂತ ಒಂದೊಂದು ಅತಿಫ್ ಮೇಡಮ್ ಆಗಿರ್ಬೋದು, ಮತ್ತೆ ಸುರೇಶ್ ಸರ್ ಆಗಿರ್ಬೋದು, ಮತ್ತೆ ನರೇಂದ್ರ ಸರ್ ಆಗಿರ್ಬೋದು, ಇವರೆಲ್ಲರಿಗೂ ನಮ್ಗೆ ಏನ್ ಮಾಡ್ತಿದ್ರು ಅಂದ್ರೆ ತುಂಬಾ ಇದಾಗಿ ನಮ್ಗೆ ವಿಷಯಗಳನ್ನ ತಿಳಿಸ್ತಾ ಬಂದ್ರು. ಈ ಭೂಮಿನ ನಿನ್ನ ಆರೋಗ್ಯ ಎಷ್ಟು ಮುಖ್ಯನೋ ಈ ಭೂಮಿನ ಆರೋಗ್ಯನೂ ಅಷ್ಟೇ ಮುಖ್ಯ, ಈ ತರ ಮಾಡಿದ್ರೆ ಕೃಷಿಲಿ ನೀನ್ ಸಕ್ಸಸ್ ಕಾಣ್ಬೋದು ಅಂತ ನನ್ಗೆ ಅವತ್ತು ಹೇಳಿದ್ರು ಸರ್. ಅದೆಲ್ಲ ನಾನು ತಿಳಿದು ಎಲ್ಲಾರ ತೋಟನ ನೋಡಿ ತಿಳ್ಕೊಬಂದು ನಾನ್ ಯಾಕೆ ಸಮಗ್ರ ಕೃಷಿ ಮಾಡಬಾರ್ದು ಅನ್ನೋ ಒಂದು ಉದ್ದೇಶನ ಎತ್ಕೊಂಡೆ. ಆಗ ಒಂದು ನನ್ಗೆ ಏನ್ ಮಾಡ್ತು ಅಂದ್ರೆ ಈ ಪ್ರಪಂಚದಲ್ಲಿ ಇರೋದೆಲ್ಲ ಇರ್ಬೇಕು ಅನ್ನೋ ಒಂದು ಆಸನ ಕನಸನ್ನ ಕಂಡೆ. ಕನಸನ್ನ ಕಂಡಾಗ ನನ್ಗಂತೂ ನನಗ್ ಈಗ ಸರ್ ಇವಾಗ್ಲೂ ಮಾಡಿದೀನಿ. ಹೆಂಗೆ ಅಂದ್ರೆ ಪ್ರಪಂಚ ಇರೋದೆಲ್ಲ ಮಾಡ್ತೀನಿ ಅಂತ ಹೇಳ ನನ್ನ ಆಸೆ ಇದೆ, ಬಟ್ ಮಾಡೋದು ಕಷ್ಟನೂ ಇದೆ ಅಲ್ರ. ಹಂಗಾಗಿ ನನಗ್ ಗೊತ್ತಿರುವಂತದ್ದು, ನನಗೆ ಗೊತ್ತಿರುವಂತ ಎಲ್ಲಾ ಜಾತಿ ಹಣ್ಣಿನ ಗಿಡ ಹಾಕಿದೀನಿ, ಹೂವಿನ ಗಿಡ ಹಾಕಿದೀನಿ, ಮೆಡಿಸಿನ್ ಗಿಡ ಹಾಕಿದೀನಿ, ಜೇನು, ಮೀನು, ಕೋಳಿ, ಅಣಬೆ, ಅಜೋಲ, ಆಮೇಲೆ ಎರೆಹುಳ ಘಟಕ, ಆಮೇಲೆ ಒಂದು ಸಾವಯವ ಬೇಕಾದಂತ ಜೀವಾಮೃತ, ದಶಪರ್ಣಿ ಕಷಾಯ, ಮೀನರಿ ಆಸಿಡ್, ಮತ್ತೆ ಈ ತರ ಒಂದು ಸಮಗ್ರ ಕೃಷಿನ ಮಾಡ್ತಾ ಇದೀನಿ. ಮತ್ತೆ ನನ್ನ ಉದ್ದೇಶ ಇನ್ನೊಂದು ಸರ್, ನಮ್ ತಂದೆ ತಾಯಿ ನಮ್ಗೆ ಒಂದು ಆರೋಗ್ಯ ಕೊಟ್ಟಿದ್ದಾರೆ, ನಮ್ಮ ಮಕ್ಕಳುಗಳು ಕೂಡ ಅದನ್ನ ಕೊಡ್ಬೇಕು, ಆರೋಗ್ಯ ಕೊಡ್ಬೇಕು. ಇಲ್ಲಿ ಏನಪ್ಪಾ ಅಂದ್ರೆ ನಾವು ದುಡ್ಡಿನಿಂದ ಓಡ್ತಾ ಇದೀವಿ, ದುಡ್ಡಿಂದ ಓಡೋದ್ರ ಬಿಟ್ಟು ನಾವು ಆರೋಗ್ಯದಿಂದ ಓಡಿದ್ರು ಕೂಡ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ. ಇದನ್ನ ನನ್ನ ಈ ಸಮಗ್ರ ಕೃಷಿ ತೋಟನ ಮಾಡಿರೋದಕ್ಕೆ ಸರ್ ನನಗೆ ಒಂದು ಸಂಘ ಸಂಸ್ಥೆಗೂ ಕೂಡ ತುಂಬಾ ಪ್ರಶಸ್ತಿಗಳು ಕೂಡ ಕೊಟ್ಟಿದ್ದಾರೆ ಸರ್. ಅದು ನನಗೆ ತುಂಬಾನೇ ಹೆಮ್ಮೆಯ ವಿಷಯ ಸರ್. ಬನ್ನಿ ಸರ್. ನನಗೆ ಒಂದು ಮಂಡ್ಯ ಜಿಲ್ಲಾ ಪ್ರಗತಿಪರ ರೈತ ಅಂತ ಪ್ರಶಸ್ತಿ ಕೊಡ್ತಾರೆ 2023ರಲ್ಲಿ. ಅಂದ್ರೆ ಜಿಲ್ಲೆಯಲ್ಲಿ ಒಬ್ರಿಗೆ ಕೊಡುವಂತ ಪ್ರಶಸ್ತಿ ಅದು, ಅದು ಕೂಡ ನನಗೆ ಬಂದಿದೆ. ಹಾಗೆ ಸೂಪರ್ ಸ್ಟಾರು, ಮತ್ತೆ ಜಿಲ್ಲಾ ಸಾಧಕ ಪ್ರಶಸ್ತಿ, ಉತ್ತಮ ಗೋಪಾಲಕ ಪ್ರಶಸ್ತಿ, ಮತ್ತೆ ಕುಮಾರಸ್ವಾಮಿ ಅವ್ರ ಕಡೆಯಿಂದ ಪ್ರಶಂಸಾ ಪತ್ರ, ಆಮೇಲೆ ಸೂಪರ್ ಸ್ಟಾರ್ ರೈತ ಪ್ರಶಸ್ತಿ, ಹಂಗೆ ಸಂಘ ಸಂಸ್ಥೆಗಳು ಕೂಡ ಒಂದು ನೂರಾರು ಪ್ರಶಸ್ತಿ ಆಗಿದೆ ಸರ್. ನೂರಾರು ಪ್ರಶಸ್ತಿ ಆಗಿದೆ. ಈಗ ಮೊನ್ನೆ ಅನರ್ಘ ಪ್ರಶಸ್ತಿ ಕೂಡ ಆಯ್ತು. ಸುಮಾರು ಒಂದು ನೂರಾರು ಸಂಘ ಸಂಸ್ಥೆಗಳನ್ನು ಮಾಡಿದ್ದಾರೆ. ನಮ್ಗೆ ಇದ್ರಲ್ಲಿ ಸನ್ಮಾನದ ಜೊತೆಗೆ ನಮ್ಗೆ ಅಮೌಂಟ್ ಕೂಡ ಕೊಟ್ಟು ಸನ್ಮಾನ ಮಾಡಿದ್ದಾರೆ ಸರ್. ಅದು ನನಗೆ ತುಂಬಾನೇ ಖುಷಿ ಆಗುತ್ತೆ ಸರ್. ಯಾಕೆ ಅಂದ್ರೆ ನಾನು ಹುಟ್ಟಿದ್ದು ಬಡಸ್ತನದಲ್ಲಿ. ಇವತ್ತು ನನ್ ತಿಳಿದ ಮಟ್ಟಿಗೆ ನಾವು ಶ್ರಮ ವಹಿಸಿ ಮಾಡಿದೆ ಅಂದ್ರೆ ಎಲ್ಲಿ ಮಾಡಿದ್ರು ಸಕ್ಸಸ್ ಕಾಣ್ತೀವಿ. ನಾನು ಇವತ್ತು ಕೂಡ ನನಗೆ ಜೀವನ ಅಂತೂ ತುಂಬಾ ಚೆನ್ನಾಗಿ ನಡೀತಾ ಇದೆ ಸರ್ ನನ್ಗೆ. ಯಾಕೆ ಅಂತಂದ್ರೆ ನಾನು ಅವತ್ತಿದ್ದಂತ ಕಷ್ಟ, ಅವತ್ತೆಲ್ಲ ನಾನು ಅನುಭವಿಸಿದಂತ ಕಷ್ಟ ಎಲ್ಲ ಇವತ್ತು ಈಗ ಹೆಂಗಿದೆ ಅಂದ್ರೆ ನನ್ಗೆ ಒಂಥರ ತುಂಬಾ ಖುಷಿ ಆಗುತ್ತೆ ಸರ್. ಅವತ್ತು ಇನ್ನೊಬ್ಬರ ಮನೆ ತಗ ಹೋಗಿ ಊಟಕ್ಕೆ ನಿಂತ್ಕೊಳ್ಳೋಂಥ ವ್ಯಕ್ತಿ ಇವತ್ತು ಕರೆದು ಒಂದು ಸನ್ಮಾನ ಮಾಡ್ತಾರೆ ಅಂದ್ರೆ ಅದಕ್ಕಿಂತ ನನ್ಗೆ ಇನ್ನೇನ್ ಖುಷಿ ಅಂತ ನನ್ಗೆ ಅನಿಸ್ತಾ ಇಲ್ಲ ಸರ್. ಸರ್, ಇದೊಂದು ಮೀನ್ ಸಾಕಾಣಿಕೆ ಮಾಡ್ತಾ ಇದೀನಿ. ಮೀನ್ ಸಾಕಾಣಿಕೆಯಲ್ಲಿ ಏನಪ್ಪಾ ಅಂತಂದ್ರೆ ಇದು ನಮ್ಗೆ ಒಂದು 52 ವಾರದಲ್ಲಿ ಒಂದ್ ವರ್ಷ ಒಂದ್ 300 ಮೀನ್ ಬಿಟ್ಕೊಂಡಿದೆ ಸರ್. ಫಸ್ಟ್ ಮೀನ್ ಬಿಟ್ಕೊಂಡಿದ್ದೆ. ಅಲ್ಲಿಂದ ನಮ್ಗೆ ಒಂದು ನಮ್ಮನೆಗೋಸ್ಕರ ಅಂದ್ರೆ ವಾರದಲ್ಲಿ ಒಂದಿನ ಫುಡ್ ಚೇಂಜ್ ಮಾಡ್ಬೇಕು ಅಂದ್ರೆ ಇದೊಂದ್ ದಿನ ಫುಡ್ ಆಗ್ತಾ ಇದೆ. ಆಮೇಲೆ ಸರ್ ಇದಕ್ಕೆ ಒಂದು ನಾನು ಜಾಸ್ತಿ ಏನು ಖರ್ಚಿಲ್ಲ. ಇಲ್ಲಿ ನೋಡ್ಬೋದು ನೀವು ಅಜೋಲ ಮಾತ್ರ ಬಿಟ್ಕೊಂಡಿರ್ತೀನಿ, ಅಜೋಲ ಹಾಕೊಂಡಿರ್ತೀನಿ. ಇನ್ನ ಮೇವು ಸ್ವಲ್ಪ ಕೊಡ್ತೀನಿ ಅಷ್ಟೇ. ಇದಕ್ಕೆ ದಿನಕ್ಕೆ ಏನಿಲ್ಲ ಸರ್, ಒಂದು 2 ಕೆಜಿ ಅಷ್ಟು ಅಜೋಲ ಕೊಡ್ತೀನಿ.
ಎಷ್ಟು ಟೈಮ್ ಕೊಡ್ತೀರಾ ಸರ್ ದಿನಕ್ಕೆ?
ಇನ್ನು ಅದ್ ಬಿಟ್ರೆ ಇನ್ನೇನು ಮೇವು ಅಂತೂ ಕೊಡೋದಿಲ್ಲ ಈಗ. ಇದಕ್ಕೆ ಒಂದ್ ಸ್ವಲ್ಪ ಫುಡ್ ಕೊಡ್ತೀನಿ ಲೈಟಾಗಿ, ಏನು 100 150 ಗ್ರಾಮ್ 200 ಗ್ರಾಮು ಅಷ್ಟು ಕೊಡ್ತೀನಿ ಸರ್ ಅಷ್ಟೇ. ಇದು 3 ವರ್ಷ ಮುಂಚೆ ಸರ್ ಒಂದು 300 ಅಷ್ಟು ಬಿಟ್ಟಿದ್ದೆ. ಅದಾದ್ಮೇಲೆ ಫಸ್ಟ್ನೇ ವರ್ಷ ತಿಂತ ತಿಂತ ಬರ್ತಾ ಇದ್ದೋ. ಇವಾಗ ಮೀನುಗಳು ಅದೇ ಮರಿ ಹಾಕೊಂಡು ಅದೇ ನಮಗೆ ಕೊಡ್ತಾ ಇದ್ದಾವೆ. ಈಗ 3 ವರ್ಷದಿಂದ ಯಾವ್ದೋ ಮರಿ ತಂದು ಬಿಟ್ಟಿಲ್ಲ ಸರ್.
ಒಂದು ತಿಂಗಳು ಎಷ್ಟು ಹಿಡಿತೀರ ಸರ್ ನೀನು?
ಸರ್ ನನ್ ತಿಳ್ಮಟ್ಟಿಗೆ ಒಂದು ವಾರದಲ್ಲಿ ಒಂದು ಎರಡು ಎರಡು ಇಟ್ಕತ್ತೀವಿ ಸರ್, ಮನೆ ಪೂರ್ತಿ ಎರಡು ಇಟ್ಕತ್ತೀವಿ. ಇದು ಒಂದು 52 ವಾರದಲ್ಲಿ ಅಂದ್ರೆ ಒಂದ್ 100 ಮೀನ್ ಇದ್ರು ಕೂಡ ಒಂದ್ ವರ್ಷ ಇದಾಗುತ್ತೆ. ಬಟ್ ಮೀನು ದಪ್ಪ ಸಣ್ಣ ಎಲ್ಲ ಇದಾವೆ. ನೀವು ಅಬ್ಸರ್ವ್ ಮಾಡೋದು ಸಣ್ಣ ದಪ್ಪ ಎಲ್ಲ ಇದಾವೆ. ದಪ್ಪ ದಪ್ಪ ಆಗಿರೋ 1-1.5 ಕೆಜಿ ಬರುವಂತವನ್ನ ಹಿಡ್ಕೊಂಡು ಹಿಡ್ಕೊಂಡು ತಿಂತಾ ಇರ್ತೀವಿ ಸರ್. ಇಲ್ಲ ಸರ್, ಸೇಲ್ ಏನಿಲ್ಲ ಸರ್. ನಮ್ಗೆ ನಮ್ ಫ್ರೆಂಡ್ಸ್ಗೆ ನೆಂಟರುಗಳಿಗೆ ಮಾತ್ರ ಕೊಡ್ತೀವಿ ಹೊರತು ದುಡ್ಡಿಗೆ ಅಂತ ಎಲ್ಲೂ ಮಾಡ್ತಿಲ್ಲ ಸರ್.
ಕಮರ್ಷಿಯಲ್ ಏನ್ ಮಾಡ್ತಾ ಇಲ್ಲ?
ಕಮರ್ಷಿಯಲ್ ಆಗಿ ಏನ್ ಮಾಡ್ತಿಲ್ಲ ಸರ್. ಇಲ್ಲ ಸರ್, ಈಗ ನಾವು ತರಕ್ ಹೋದ್ರು ಕೂಡ ನಾವು ಇವಾಗ ಒಂದ್ ನೆಂಟರು ಬಂದಿದ್ದಾರೆ, ಒಂದು ರಿಲೇಷನ್ ಬಂದಿದ್ದಾರೆ, ಯಾರೋ ಬಂದ್ರೆ ಫ್ರೆಂಡ್ಸ್ ಬಂದಿದ್ದಾರೆ ಅಂತ ತರಕ್ ಹೋದ್ರು ಕೂಡ ನಾವು ಇವತ್ತು 400-500 ರೂಪಾಯಿ ದುಡ್ಡು ಕೊಟ್ರೆ ಮೀನ್ ಸಿಗೋದು. ಬಟ್ ನಮ್ದೇ ಇದ್ರೆ ಆ 400-500 ರೂಪಾಯಿ ದುಡ್ಡು ರೈತಂಗೆ ಉಳಿಯುತ್ತೆ ಅಲ್ವರ ಸರ್. ಇದೊಂದು ಹಳಸು. ಹಳಸು ಅಂದ್ರೆ ಏನಪ್ಪಾ ಅಂದ್ರೆ ಆಲ್ ಸೀಸನ್ ಅಂತಂದ್ರೆ, ಆಲ್ ಸೀಸನ್ ಅಂದ್ರೆ ಪ್ರತಿ ದಿನನೂ ಒಂದು ಹಳಸಿನಕಾಯಿ ಇರ್ಲೇಬೇಕು. ಒಂದ್ ಸಣ್ಣದು, ಪುಡ್ತು, ದಪ್ಪದ್ದು ಎಲ್ಲ ಇರ್ಬೇಕು. ಈಗ ನೋಡಿ ಇವೆಲ್ಲ ಹಣ್ಣಾಗಿ ಹಣ್ಣಿಗೂ ಬಂದಿದೆ. ಇಲ್ಲಿ ನೋಡಿ ನೀವು ಈಚು ಇದೆ. ಅಂದ್ರೆ ಆಲ್ ಸೀಸನ್ ಎನಿ ಟೈಮ್ ನಮ್ಗೆ ಒಂದೊಂದು ಹಣ್ಣು ಸಿಗ್ತಾ ಇರ್ತದೆ ಸರ್.
Any time sir?
ಹಾ, ಎನಿ ಟೈಮ್ ಸಿಗಿರುತ್ತೆ ಸರ್.
ವೀಕೆಂಡ್ ಸೀಸನ್ ಬೇಸಿಗೆ ಆ ಥರ ಏನಿಲ್ಲ ಸರ್?
ಏನಿಲ್ಲ ಸರ್, ಯಾವಾಗ ನೋಡಿದ್ರು ಒಂದು ಹಳಸಿನ ಇದ್ದೇ ಇರುತ್ತೆ ಸರ್. ಇದ್ರಲ್ಲಿ ಟೇಸ್ಟ್ ಮಾತ್ರ ಸರ್ ತುಂಬಾ ಚೆನ್ನಾಗಿದೆ ಸರ್. ನನ್ ತಿಳಿದ ಮಟ್ಟಿಗೆ ನಾವು ಹಳಸು ಈ ಕಡೆ ಅಷ್ಟ್ ಟೇಸ್ಟ್ ಇಲ್ಲ, ತುಮಕೂರಲ್ಲಿ ಹಳಸು ತುಂಬಾ ಟೇಸ್ಟ್ ಅಂತ ಹೇಳ್ತಾರೆ. ಬಟ್ ನಮ್ಮ ಮರದಲ್ಲಿ ತಿಂದಂತ ಜನಗಳೆಲ್ಲ ಹೇಳ್ತಾರೆ ತುಂಬಾ ಚೆನ್ನಾಗಿದೆ. ಅದ್ರಲ್ಲಿ ನಾವು ತಿಂದಿಲ್ಲ, ಈ ತರ ಟೇಸ್ಟ್ ಹಣ್ಣು ತಿಂದಿಲ್ಲ ಅಂತ ಹೇಳಿರೋರು ಕೂಡ ತುಂಬಾ ಚೆನ್ನಾಗಿದೆ ಸರ್. ಅಷ್ಟು ಚೆನ್ನಾಗಿದೆ ಸರ್ ಹಣ್ಣು ಮಾತ್ರ. ಸರ್ ಅದೊಂದು ಶುಂಠಿ. ಶುಂಠಿಗೆ ಜನಗಳೆಲ್ಲ ಹೇಳ್ತಾರೆ ಕೆಮಿಕಲ್ ಹಾಕ್ಲೇಬೇಕು, ಇದ್ರಲ್ಲಿ ಬರಲ್ಲ ಅಂತ ಹೇಳ್ತಾರೆ. ಬಟ್ ಶುಂಠಿನ ಸರ್ ಆರ್ಗ್ಯಾನಿಕ್ ಕೂಡ ತುಂಬಾ ಬೆಳಿಬೋದು. ಇವಾಗ ನೀವು ಬೇರೆ ರೈತರುಗಳೆಲ್ಲ ತುಂಬಾ ಖರ್ಚು ಮಾಡ್ತಾರೆ ಸರ್. ಖರ್ಚು ಅವ್ರಿಗೆ ಆದಾಯ ಬರುತ್ತೋ ಇಲ್ವೋ ಗೊತ್ತಿಲ್ಲ, ವ್ಯಾಪಾರ ನಷ್ಟ ಆಗುತ್ತೋ ಏನಾಗುತ್ತೆ ಅಂತ ಗೊತ್ತಿರಲ್ಲ, ಆದ್ರೆ ಖರ್ಚು ಮಾತ್ರ ಮಾಮೂಲಿ ಮಾಡೇ ಮಾಡ್ತಾರೆ ಸರ್. ಇದಕ್ಕೆ ನಾನು ಒಂದ್ಸಲ ಉಳುಮೆ ಮಾಡ್ಕೊಂಡಿದ್ದೀನಿ. ಉಳುಮೆ ಮಾಡ್ಕೊಂಡಾದ್ಮೇಲೆ ಬೆಡ್ ಸಿಸ್ಟಮ್ ಮಾಡ್ಕೊಂಡಿದ್ದೀನಿ. ಬೆಡ್ ಸಿಸ್ಟಮ್ ಮಾಡ್ಕೊಂಡಾದ್ಮೇಲೆ ನೀವು ನೋಡ್ತಿರ್ಬೋದು, ಬೆಡ್ ಸಿಸ್ಟಮ್ ಮಾಡ್ಕೊಂಡಿದ್ದೀನಿ. ಬೆಡ್ ಸಿಸ್ಟಮ್ ಆದ್ಮೇಲೆ ಗುಣಿ ಮಾಡ್ಕೊಂಡು ನಾಟಿ ಮಾಡಿದ್ದೀನಿ. ಅದು ಮುಯ್ಯಾಳ್ ಪದ್ಧತಿ ನಾಟಿ ಮಾಡ್ತೀವಿ. ನಾಟಿ ಮಾಡಿ ಆದ್ಮೇಲೆ ಸರ್ ಟರ್ಗ ಹಾಕೊಂಡಿದೀವಿ ಸರ್. ನಾಟಿಗೂ ಕೂಡ ನಾವು ಯಾವ್ದೋ ಒಂದು ಕೆಮಿಕಲ್ನ ಯೂಸ್ ಮಾಡಿಲ್ಲ. ನಾವೊಂದು ಮನೆ ಗೊಬ್ಬರ, ಆಮೇಲೆ ನಂದು ಎರೆಹುಳ ಸಾಕಿದ್ದೀನಿ, ಎರೆಹುಳಿನ ಗೊಬ್ಬರ ಇವೆಲ್ಲ ಡೈರೆಕ್ಟ್ ಆಗಿ ಕೊಡೋದ್ರ ಬದಲು ರೈತರು ಈಗ ಬರೀ ಎರೆಹುಳ ಗೊಬ್ಬರ ಕೊಡೋದು ಇಲ್ಲ ಮನೆ ಗೊಬ್ಬರ ಕೊಡ್ತಾರೆ. ಅದ್ರ ಜೊತೆಗೆ ಇವರು ಡ್ರೈಕೋಜರ್ಮ, ಸುಡೋಮೋನಸ್ ಈ ತರದ ಮಿಕ್ಸ್ ಮಾಡಿ ಒಂದು ವಾರ ಕಂಟ ಅವರು ಒಂದು ನೆರಳಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ರೆ ಸರ್, ಅದು 1 to triple ಆಗುತ್ತೆ, ಮೂರರಷ್ಟಾಗುತ್ತೆ. ನಾವು ಹಾಕೋದು ಒಂದ್ ಮಂಕ್ರಿ ಹಾಕೋದ್ರ ಬದಲು ನಾವು ಸರಿ 3 ಮಂಕ್ರಿ ಹಾಕೋದ್ರ ಬದಲು ಒಂದ್ ಮಂಕ್ರಿ ಹಾಕ್ಬೋದು. ಈ ತರ ಮಾಡ್ಕೊಂಡ್ರೆ ಆ ತರ ಮಾಡ್ಕೊಂಡಿದೀನಿ. ಶುಂಠಿ ಪಕ್ಕದಲ್ಲಿ ಈಗ ಹೆಚ್ಚು ಕಮ್ಮಿ ಒಂದು 3/4 ಎಕರೆಗೆ ಹಾಕಿದೀನಿ ಸರ್.
ಎಷ್ಟು ಎಕರೆ ಹಾಕಿರ ಸರ್ ಶುಂಠಿ ತಿಳ್ಕೊಬೋದಾ? 3/4 ಎಕರೆ.
3/4 ಎಕರೆ, ಒಂದು ಅರ್ಧ ಎಕರೆ 3/4 ಎಕರೆ ಐತೆ. ನಾವು ವರ್ಷ ವರ್ಷ ಪ್ರತಿ ವರ್ಷ ಮಾಡ್ತೀವಿ, ಅದೇ ತರ ಈ ತರ ಮಾಡ್ತಾ ಇದೀವಿ ಸರ್. ಇದಕ್ಕೆ ನಾವು ಸ್ಪ್ರಿಂಕ್ಲರ್ ಟೈಪ್ ಕೂಡ ಮಾಡ್ಕೊಂಡಿದೀವಿ. ಸ್ಪ್ರಿಂಕ್ಲರ್ ಮಾಡ್ಕೊಂಡಿದೀವಿ. ಅಲ್ಲೆಲ್ಲ ನೋಡಿ ನೀರು ಹೊಡಿತಾ ಇದೆ, ಸ್ಪ್ರಿಂಕ್ಲರ್ ಟೈಪ್ ಅಲ್ಲಿ ಮಾಡ್ಕೊಂಡಿದೀವಿ ಸರ್. ಒಳ್ಳೆ ಆದಾಯ, ಬಟ್ ರೈತನಿಗೆ ಆದಾಯ ಮಾರ್ಕೆಟಿಂಗ್ ಹೇಳಕ್ಕಾಗಲ್ಲ, ಬಟ್ ಖರ್ಚನ್ನ ರೈತ ಕಮ್ಮಿ ಮಾಡ್ಕೋಬೇಕು. ಅವಾಗ ಮಾತ್ರ ಇದ್ರಲ್ಲಿ ಆದಾಯ ನಾವು ತಗೋಬಹುದು. ಈಗ ಎಲ್ರೂ ಸಾವಿರಾರು ರೂಪಾಯಿ ಖರ್ಚು ಮಾಡಿ ನಾವು ಆದಾಯನೇ ಬರ್ಲಿಲ್ಲ ಅಂತಂದ್ರೆ ಅದು ಲಾಸ್ ಅಲ್ವರ. ಅದ್ರ ಬದಲು ಖರ್ಚನ್ನ ಕಮ್ಮಿ ಮಾಡ್ಕೊಂಡ್ರೆ ಆದಾಯ ಜಾಸ್ತಿ ಬಂದೇ ಬರ್ತಲ್ಲ ಸರ್. ಸರ್ ಇದು ಒಂದು ನಾನು ಸಮಗ್ರ ಕೃಷಿಲಿ ಬದಿನಲ್ಲಿ ನಾನು ಬದ ಆಯ್ಕೆ ಮಾಡ್ಕೊಂಡಿದ್ದೀನಿ ಸರ್. ಬದ ಆಯ್ಕೆ ಮಾಡ್ಕೊಂಡು ಒಂದು ಅಡಿಕೆ ಒಂದು ನುಗ್ಗೆ ಮಾಡ್ಕೊಂಡಿದ್ದೀನಿ ಸರ್. ಈ ನುಗ್ಗೆಯಲ್ಲಿ ಹೇಳ್ಬೇಕು ಅಂತಂದ್ರೆ ನನ್ನ ತಿಳಿದ ಮಟ್ಟಿಗೆ ಒಳ್ಳೆ ವಿಟಮಿನ್ಸ್ ಇರೋ ಆಹಾರ ಸರ್. ಎಷ್ಟೋ ಜನಗಳಿದ್ಲ ನುಗ್ಗೆ ಹಣ್ಣು ಕೇಳೋದ್ಕಿಂತನೂ, ನುಗ್ಗೆಕಾಯಿ ಕೇಳೋದ್ಕಿಂತನೂ ನುಗ್ಗೆ ಸೊಪ್ಪನ್ನು ಕೇಳೋ ಜನಗಳು ಜಾಸ್ತಿ ಜನ ಇದಾರೆ ಸರ್.
ಏನ್ ಸರ್?
ಸರ್ ಇದರಲ್ಲಿ ಐರನ್ ಕಂಟೆಂಟ್ ಮತ್ತೆ ರೋಗ ನಿರೋಧಕ ಶಕ್ತಿಗಳು ಜಾಸ್ತಿ ಇದೆ, ಕಬ್ಬಿಣದ ಅಂಶನೂ ಕೂಡ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಇದು ಒಂದು ನನ್ನ ನಾಟಿ ತಳಿ, ಮತ್ತೆ ನಾನು ಯಾವುದೇ ಕೆಮಿಕಲ್ ಯೂಸ್ ಮಾಡ್ತಾನೆ ಇರೋದ್ರಿಂದ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ.
ನಾಟಿ.
ಬಟ್ ಈ ವಿಟಮಿನ್ಸ್ ತುಂಬಾ ಶಕ್ತಿಯಾಗಿರೋ ಆಹಾರನೇ. ಮತ್ತೆ ನುಗ್ಗೆಕಾಯಿ ನೋಡ್ಬೋದು ನೀವು, ಒಂದ್ ಸ್ವಲ್ಪ ಕಪ್ಪಿರ್ತದೆ. ಈ ಮಾರ್ಕೆಟ್ ಅಲ್ಲಿ ಏನಪ್ಪಾ ಮಾಡಿದ್ರೆ ಜನಗಳು ಏನ್ ಮಾಡ್ತಾರೆ ಅಂತಂದ್ರೆ ಅವ್ರಿಗೆ ಶೈನಿಂಗ್ ಇರ್ಬೇಕು ಅನ್ನೋದನ್ನ ಮಾರ್ಕೆಟ್ ಅಲ್ಲಿ ಜನಗಳು ನೋಡ್ತಾರೆ. ಬಟ್ ಅದ್ರಲ್ಲಿ ಆ ನ್ಯಾಚುರಲ್ ನುಗ್ಗೆಕಾಯಿ ಯಾವ್ದು ಅನ್ನೋದು ಪಾಪ ಅವ್ರಿಗೇನು ಜಾಸ್ತಿ ಜನ ಗೊತ್ತಿಲ್ಲ. ನನಗ್ ಗೊತ್ತಿರೋ ಲೆಕ್ಕದಲ್ಲಿ ಶ್ರೀಮಂತರಿಗೆಲ್ಲ ಆಲ್ರೆಡಿ ಗೊತ್ತಾಗಿದೆ, ನಮ್ಮಂತ ಸ್ವಲ್ಪ ಇದ್ರ ಗೊತ್ತಾಗ್ತಾ ಇಲ್ಲ. ಏನಕ್ಕೆ ಅಂತಂದ್ರೆ ನೀವು ಒಂದ್ ಹಿಂದೆ ಒಂದು ಹೇಳ್ತಾ ಇದ್ರು, ಒಂದ್ ಗಾದೆ ಹೇಳ್ತಾ ಇದ್ರು ಏನಂತಂದ್ರೆ, ಸಕ್ಕರೆ ಕಾಫಿ ಮಡಗಿದ್ರೆ ಅವರು ಶ್ರೀಮಂತರಿರ್ತಾರೆ, ಬೆಲ್ಲದ ಕಾಫಿ ಮಡಗಿದ್ರೆ ಬಡವರು ಇರ್ತಾರೆ ಅಂತ. ಈಗ ಅದು ಉಲ್ಟಾ ಆಗಿದೆ. ಅದೇ ತರ ಇದನ್ನ ನನ್ನ ತಿಳಿ ಮಟ್ಟಿಗೆ ಒಂದು ನುಗ್ಗೆಕಾಯಿ ಇವೆಲ್ಲನೂ ಸ್ವಲ್ಪ ಆದಷ್ಟು ಶ್ರೀಮಂತರೇ ತಿಂತಾ ಇದಾರೆ ಸರ್. ಸರ್ ಇದು ನಾಯಿ ಸರ್, ನಮ್ದು ನಮ್ಮ ಮನೆ ಕಾಯಕ್ ಬೇಕೇ ಬೇಕು. ನಾವು ಒಳಗಡೆ ನೆಮ್ಮದಿಯಾಗಿರ್ಬೇಕು ಅಂದ್ರೆ ನಾಯಿ ಮನೆಯಿಂದ ಹೊರಗಡೆ ಇರ್ಬೇಕು ಸರ್. ಅದ್ರಲ್ಲೂ ಸರ್ ಇದು ಮೊನ್ನೆ ಏನಾಗಿತ್ತು ಅಂತ ಅಂದ್ರೆ ಒಂದು ಚಿರತೆ ಅಟ್ಯಾಕ್ ಕೂಡ ಮಾಡ್ಬಿಟ್ಟಿದೆ ಸರ್ ಇದಕ್ಕೆ.
ಚಿರತೆನಾ?
ಹೌದು ಸರ್. ಆದ್ರೆ ಬಟ್ ಚಿರತೆ ಅಟ್ಯಾಕ್ ಮಾಡ್ಬೇಕಾದ್ರೆ ಅದು ಬಂದು ಅಟ್ಯಾಕ್ ಮೊನ್ನೆ ಮಾಡಿದ ತಕ್ಷಣ ಬಂದು ಅದು ಮೆಟ್ರಿಕ್ ಕೈ ಹಾಕಕ್ ಹೋಗಿದೆ. ಮೆಟ್ರಿಕ್ ಕೈ ಹಾಕೋದ್ರ ಬದಲು ಬೆಲ್ಟೆ ಸಿಕ್ಬಿಟ್ಟಿದೆ ಸರ್. ಇದು ಚೈನ್ ಐತೆ ಸರ್, ಇದು ಈ ಚೈನ್ ಕಟ್ಟಾಗಿತ್ತು, ಚೈನೇ ಕಟ್ಟಾಗಿತ್ತು, ಚೈನ್ ಕಟ್ಟಾಗಿತ್ತು.
ಚೈನೆ.
ಮತ್ತೆ ಎರಡು ನಾವು ಒಳಗಡೆನೆ ಇದ್ದು ನಾ ಬೇಗ ನೋಡೋ ಹೊತ್ತಿಗೆ ನಾಯಿ ಬಚಾವಾಗಿದೆ ಸರ್. ಇಲ್ಲ ಅಂದ್ರೆ ಇದ್ ಮಾಡಕ್ ಆಗ್ತಿರ್ಲಿಲ್ಲ. ಮತ್ತೆ ಇದ್ರ ಸರ್ ಗುರ್ತು ಎಲ್ಲ ಹೋಗ್ಬಿಟ್ಟಿದೆ. ಇದು ಫೈಟಿಂಗ್ ಮಾಡ್ಬೇಕಂದ್ರೆ ಎಲ್ಲ ಲೈಟ್ ಗೆರೆಗಳಿದೆಲ್ಲ, ಅಂದ್ರೆ ಆ ಸಿಮೆಂಟ್ ಕಲ್ಲನ್ನ ಕಿತ್ತಿತ್ತು, ಅದು ಅಷ್ಟು ಶಾರ್ಪ್ ಆಗಿದೆ ಅದ್ರದ್ದು ಇದು ಅದು.
ಸಿಮೆಂಟು.
ಬಟ್ ಏಟ ಆದ್ರೆ ಯಾವಾಗ್ಲೂ ಇದಕ್ಕೆ ನಾಯಿ ಟಚ್ ಆಗಿಲ್ಲ. ಮತ್ತೆ ಅದೃಷ್ಟವಂತ ಉಳ್ಕೊಂಡೈತೆ. ಮತ್ತೆ ನಾನು ಅರಣ್ಯ ಇಲಾಖೆಯವ್ರಿಗೆ ಒಂದ್ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಅವ್ರು ಕೂಡ ಬಂದಿದ್ರು, ಬಂದಾಗ ಅವ್ರು ಕೂಡ ಹೇಳ್ದೆ ಹೆಂಗೆ ಅಂತಂದ್ರೆ ಸರ್, ಒಂದು ಚಿರತೆನ ಹಿಂಗೆ ರೈತರುಗಳಿಗೆ ಅಟ್ಯಾಕ್ ಮಾಡ್ತವೆ. ರೈತರುಗಳು ಕಷ್ಟಪಟ್ಟು ಏನ್ ಮಾಡ್ತಾರೆ, ದನ, ಹಸು, ಕುರಿ, ಕೋಳಿ, ನಾಯಿ ಅಂತೆಲ್ಲ ಸಾಕಿರ್ತಾರೆ. ಬಟ್ ಸಾಕಿದ್ದಾಗ ಏನ್ ಮಾಡ್ತದೆ, ಅಟ್ಯಾಕ್ ಮಾಡ್ತದೆ. ಅಟ್ಯಾಕ್ ಮಾಡಿದಾಗ ಒಂದು ಹಸು, ಕುರಿ, ಕೋಳಿಗೆ ಎಷ್ಟು ಕೊಡ್ತಾರೆ ಅಂದ್ರೆ ಒಂದ್ 5,000, 3,000, 10,000 ಹಿಂಗ್ ಕೊಡ್ತಾರೆ. ಅದು ಯಾವ್ದಕ್ಕೂ ಅಲ್ಲ ರೈತರಿಗೆ. ಈ ತರ ನಾವು ಕಾಡು ಪ್ರಾಣಿಗಳನ್ನ ಅವಾಯ್ಡ್ ಮಾಡ್ಬೇಕು ಅಂದ್ರೆ ನನ್ನ ಲೆಕ್ಕದಲ್ಲಿ ಸರ್, ನನ್ನ ಉದ್ದೇಶ ಏನಂದ್ರೆ ಹಿಡಿತಾರೆ ಸರ್, ಹಿಡಿದ್ಬಿಟ್ಟು ಅವ್ರು ಕಾಡಿಗೆ ಬಿಡಬಾರ್ದು. ಅದ್ರ ಬದಲು ಮೃಗಾಲಯಗಳಿದಾವೆ, ಅಲ್ಲಿ ಅವನ್ನ ಸಂರಕ್ಷಣೆ ಮಾಡಿದ್ದೆ ಆದ್ರೆ ಅವು ಅಲ್ಲೂ ಅವು ಇರ್ಬೇಕು, ಅವು ಬದುಕ್ಬೇಕು ಅಲ್ವರ. ಸಂರಕ್ಷಣೆ ಮಾಡ್ಬೇಕು ಹೊರತು ಮತ್ತೆ ಕಾಡಿಗೆ ಬಿಡೋದು, ಮತ್ತೆ ಕಾಡಿಂದ ಮತ್ತೆ ನಾಡಿಗೆ ಬರೋದು, ಮತ್ತೆ ಇವ್ರ ತಗೊಂಡೋಗಿ ಬಿಡೋದು, ಇವನೇ ಮಾಡ್ತಾ ಇದ್ರೆ ಅವೇನ್ ಮಾಡ್ತಾವೆ ಸರ್, ಅಲ್ಲಿ ಆಹಾರ ಇಲ್ಲ ಅಂದ್ರೆ ಅವು ಇಲ್ಲಿಗೆ ಬರ್ತವೆ, ಬಂದ್ಲೇ ಬರ್ತವೆ. ಈಗ ನಮ್ ರೈತರುಗಳು ಎಷ್ಟು ಕಷ್ಟಪಟ್ಟು ದನ ಜಾನುವಾರುಗಳನ್ನ ಸಾಕ್ತಾ ಇರ್ತಾರೆ. ಆ ಟೈಮಲ್ಲಿ ಸ್ವಲ್ಪ ಇದು ಗ್ಯಾಪ್ ಇದ್ರು ಅದು ಅಟ್ಯಾಕ್ ಮಾಡ್ಬಿಡ್ತದೆ ಸರ್. ಆಮೇಲೆ ಅದು ಅಟ್ಯಾಕ್ ತಪ್ಪಿಸೋಕೆ ಆ ತರ ಮಾಡಿದ್ರೆ ಒಳ್ಳೇದು ಸರ್ ಅಂತಂದ್ರೆ.
ಸರ್, ನಾಯಿನ ಹೆಂಗ್ ಪಾರ್ ಮಾಡಿ ಸರ್ ಚಿರತೆಯಿಂದ ನೀವು?
ಸರ್, ಇದು ಅಟ್ಯಾಕ್ ಮಾಡಿದ ತಕ್ಷಣ ನಾನು ಇಲ್ಲೇ ಮನೆ ಇರೋದ್ರಿಂದ, ಇಲ್ಲೇ ಮನೆ ಐತೆ ಸರ್, ಒಳಗಡೆ ಕೂತ್ಕೊಂಡಿದ್ದೆ. ಕೂತಿರ್ಬೇಕಾದ್ರೆ ಕೈ ಅಂತ ಸೌಂಡ್ ಬಂತು. ಅದ್ ಬಂದ್ ಸೆಕೆಂಡ್ ಅಲ್ಲಿ ನಾನು ಈಚೆಗಡೆಗೆ ಬಂದೆ. ಈಚೆಗಡೆ ಬಂದ ತಕ್ಷಣ ನನ್ಗೆ ಅಲ್ಲಿ ಪಾತ್ರೆ ಸಿಕ್ತು, ತಟ್ಟೆ ಊಟ ಮಾಡ್ತಿದ್ದ ಪಾತ್ರೆಗಳು ಸಿಕ್ತು. ಆ ಎರಡು ತಟ್ಟೆ ಸೌಂಡ್ ಮಾಡ್ಬಿಟ್ಟೆ ಸರ್.
ಹಾ,
ಸೌಂಡ್ ಮಾಡಿದ ತಕ್ಷಣ ಇದೊಂದು 10 ಸೆಕೆಂಡ್ ಇದ್ರ ಅಟ್ಯಾಕು. ನನ್ ಸೌಂಡ್ ಬಂದ ತಕ್ಷಣ ನಮ್ಮ ಸೌಂಡ್ ಕೇಳಿದ ತಕ್ಷಣ ಅದು ಬಿಟ್ಟು ಓಡ್ಬಿಡ್ತು ಸರ್. ಬಿಟ್ಟು ಓಡೋದ್ರ ಬದಲು ಅದು ಒಂದ್ಸಲ ಇದನ್ನ ಗ್ರಿಪ್ ತೆಗೆದ ಆ ಕಡೆಗೆ ಎಸ್ತಂಗಾಯ್ತು ನಾಯಿನ.
ಇದು ನಾಯಿನಾ?
ಬಟ್ ನಾಯಿ ಏನು ಆಗ್ಲಿಲ್ಲ, ಉಲ್ಸತಮಾಗಿ ಬಿಡ್ತು. ಇದು ನಿಶಬ್ದ ಆಯ್ತು, ಅದು ಹೋಗ್ಬಿಡ್ತು ಸರ್. ಆಮೇಲೆ 2 ನಿಮಿಷ ಆದ್ಮೇಲೆ ನಾನೇ ಅನ್ಕೊಂಡೆ, ಓ ಮೋಸ್ಟ್ಲಿ ನಾಯಿ ಇಲ್ಲ ಇದು ಅನ್ಕೊಂಡೆ. ಬಟ್ ಆಮೇಲೆ ಏನಾಯ್ತು ಅಂತಂದ್ರೆ, ಇದು ನಾಯಿದು ಒಂದು ಹಣೆ ಬರ ಚೆನ್ನಾಗಿತ್ತು ಅನ್ಸುತ್ತೆ. ಆಗ ಅದು ಓಡ್ ಬಂದ್ಬಿಟ್ಟು ಅದೇ ಆಮೇಲೆ ಆಟೋಮೆಟಿಕ್ ಅದೇ ಓಡ್ಬತ್ತು, ಆಗಿದ್ ಬದುಕೈತೆ ಅಂತ ಗೊತ್ತಾಯ್ತು ಸರ್. ಆಮೇಲೆ ನಾನು ಎಲ್ಲರೂ ಕೇಳೋವಾಗ ನೋಡಿದ್ರೆ ಇದು ಅದೃಷ್ಟವಂತವಾಗಿ ಉಳ್ಕೊಂಡೈತೆ ಸರ್ ನನ್ ತಿಳ್ಮಡಿ ನಾಯಿ. ಈಗ ಸರ್ ಜೂನಲ್ಲಿ ಇವ್ರು ಹಿಡ್ಕೊಂಡು ಹೋಗ್ತಾರೆ ಸರ್, ಬೋನ್ಗಳು ತಂದು ಮಡಗ್ತಾರೆ, ಅದು ಸಿಗಾಕೊಳ್ಳುತ್ತೆ. ಸಿಗಿ ಹಾಕಿದ ತಕ್ಷಣ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಅದನ್ನ ತಗೊಂಡೋಗಿ ಇನ್ನೊಂದ್ ಕಡೆ ಬಿಡ್ತಾರೆ. ಆ ಕಾಡಲ್ಲಿ ಎಷ್ಟ್ ದಿನ ಇರ್ತದೋ ಆಹಾರ ಇಲ್ದೇ ಇದ್ದಾಗ ಮತ್ತೆ ಅದು ಆಹಾರಕ್ಕೋಸ್ಕರ ನಾಡಿಗೆ ಬರ್ಲೇಬೇಕು ಅಲ್ವರ. ಅದ್ರ ಬದಲು ಇವರು ಅದನ್ನ ತಗೊಂಡು ಈಗ ಮೈಸೂರು ಜೂ ಇದೆ, ಇನ್ನೊಂದ್ ಜೂ, ಬನ್ನೇರುಘಟ್ಟ ಜೂ ಇದೆ, ಇನ್ನೂ ಸಾವಿರಾರು ಜೂಗಳಿದಾವೆ ಅಲ್ಲಿ. ಆ ಜೂಗಳಿಗೆ ಬಿಟ್ಟು ಅವನ್ನ ಸಂರಕ್ಷಣೆ ಮಾಡಿದ್ದೆ ಆದ್ರೆ ನಮ್ಗೆ ರೈತರುಗಳಿಗೂ ಕಷ್ಟ ಇಲ್ಲ, ಮತ್ತೆ ಹಿಡಿಯುವಂತ ವ್ಯವಸ್ಥೆ ಕೂಡ ಅವ್ರಿಗೂ ಕೂಡ ಕೆಲಸ ಇಲ್ಲ, ಕಮ್ಮಿ ಆಗಿರ್ತದೆ ಅಲ್ವಾ ಸರ್.